ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಾನು ಚಕ್ಲಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತಾ ಇದ್ದೀನಿ. ಡೈರೆಕ್ಟ್ ನಾನು ಬೌಲ್ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ, ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಕಪ್ ಕಪ್ಪಷ್ಟು ಪುಟಾಣಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಕಾಲು ಟೀ ಸ್ಪೂನಷ್ಟು ಅಜ್ವಾಯಿನ್, ಒಂದು ಚಮಚ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಬಿಳಿ ಎಳ್ಳು. ಫ್ರೆಂಡ್ಸ್, ನನ್ನ ಕಡೆ ಬೆಣ್ಣೆ ಎಲ್ಲ, ನಾನು ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೆಣ್ಣೆ ಇದ್ದರೆ ನೀವು ಬೆಣ್ಣೆ ಯೂಸ್ ಮಾಡ್ಕೋಬೋದು. ನಾನು ಎರಡು ಚಮಚ ತುಪ್ಪ ಯೂಸ್ ಮಾಡ್ಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾನು ಎಲ್ಲ ಸಾಮಗ್ರಿಗಳನ್ನ ಇದ್ರೊಳಗೆ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ನಾನು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಯಾವುದೇ ಯಾವುದೇ ರೀತಿ ಬಿಸಿನೀರು ಅದು ಇದು ಬೇಡ ಫ್ರೆಂಡ್ಸ್. ನಾನು ತಣ್ಣೀರಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಮಗೆ ಈ ಅದಕ್ಕೆ ಬಂದ್ರೆ ಸಾಕು ಫ್ರೆಂಡ್ಸ್, ಈ ಅದಕ್ಕೆ ಬಂದ್ರೆ ಸಾಕು ಫ್ರೆಂಡ್ಸ್. ಇಷ್ಟು ಗಟ್ಟಿ ನಾವು ಕಲಿಸ್ಕೋಬೇಕು ಫ್ರೆಂಡ್ಸ್. ಇದನ್ನು ಕಲಸಿಟ್ವಿ ಫ್ರೆಂಡ್ಸ್. ಇದಕ್ಕೆ ಚಕ್ಲಿ ಒತ್ತ ಒತ್ತೋದನ್ನ ಫ್ರೆಂಡ್ಸ್, ಈ ಥರ ನಿಮ್ಮ ಕಡೆ ಚಕ್ಲಿ ಒತ್ತೋದಿದ್ರೆ ಸಾಕು. ಚಕ್ಲಿನ ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾವೀಗ ಇದನ್ನು ರೆಡಿ ಮಾಡ್ಕೊಂಡೇನು ಫ್ರೆಂಡ್ಸ್. ನಾವೀಗ ಚಕ್ ಚಕ್ಲಿನ ಹಿಟ್ಟ ಇದ್ರೊಳಗೆ ತುಂಬ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿ ಮಾಡಿ ನಾವು ಚಕ್ಲಿ ಹಿಟ್ಟನ್ನ ಇದ್ರೊಳಗೆ ತುಂಬ್ಕೊಳ್ಳೋಣ ಫ್ರೆಂಡ್ಸ್. ನಾವು ಈ ರೀತಿಯಾಗಿ ಚಕ್ಲಿನ ಹಿಟ್ಟನ್ನ ಇದ್ರೊಳಗೆ ತುಂಬಿ ಇದ್ರ ಮುಚ್ಚಳ ಮುಚ್ಚೋಣ ಬನ್ನಿ ಫ್ರೆಂಡ್ಸ್. ನಾನೀಗ ತಾಟೊಳಗೆ ಚಕ್ಲಿ ಹಾಕೋದ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಈ ರೀತಿ ತಿರುಗಿಸ್ತಾ ಚಕ್ಲಿನ ಹಿಂಗೆ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾವು ಈ ರೀತಿ ಚಕ್ಲಿನ ಮಾಡ್ಕೊಂಡಿವಿ. ಎಣ್ಣೆ ಒಳಗೆ ಕರಿಯೋಣ ಬರ್ರಿ ಫ್ರೆಂಡ್ಸ್. ನಾನು ಎಣ್ಣೆನ ಮೊದಲೇ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ನಾವೀಗ ಚಕ್ಲಿನ ಈ ರೀತಿ ಎಣ್ಣೆ ಒಳಗೆ ಬಿಟ್ಕೊಳ್ಳೋಣ ಫ್ರೆಂಡ್ಸ್.
ಈಗ ಚಕ್ಲಿ ಈ ರೀತಿಯಾಗಿ ಹೊಳಸ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಕಡಿಮೆ ಹಿಟ್ಟಿನೊಳಗೆ ಮಾಡಾಕತ್ತೀನಿ ಫ್ರೆಂಡ್ಸ್. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿಯಾಗಿ ಮಾಡ್ಕೊಳ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾನು ಎಣ್ಣೆೊಳಗೆ ತೆಗಿಯಾಕತ್ತೀನಿ ಫ್ರೆಂಡ್ಸ್. ಈ ರೀತಿ ಚಕ್ಲಿ ಬಂದವು ಫ್ರೆಂಡ್ಸ್. ನಾನು ಇನ್ನೊಂದು ರೀತಿ ಬೆಣ್ಣೆ ಮುರುಕು ಥರ ಬಿಡೋದ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಡೈರೆಕ್ಟ್ ಎಣ್ಣೆಯಾಗ ಬಿಟ್ಕೊಳ್ಳೋದು ಫ್ರೆಂಡ್ಸ್. ನಾವು ಈ ರೀತಿ ಎಣ್ಣೆಯಾಗ ಬಿಟ್ಕೊಳ್ಳೋದು ಫ್ರೆಂಡ್ಸ್. ನಾವು ಈ ರೀತಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್ ಚಕ್ಲಿನ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಚಕ್ಲಿ ಬಂದವು ಫ್ರೆಂಡ್ಸ್. ಯಾವ ರೀತಿ ಬಂದವು ಅಂತ ಎರಡು ರೀತಿ ನಾವು ಚಕ್ಲಿನ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಎರಡು ರೀತಿಯಾದಂಥ ಚಕ್ಲಿನ ಮಾಡಿ ತೋರ್ಸೇನಿ ಫ್ರೆಂಡ್ಸ್. ಹೆಂಗೆ ಬಂದ್ವು ಅಂತ ಕಮೆಂಟ್ ಒಳಗೆ ತಿಳಿಸಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮುರಿದ್ರಿ ಈಗ ಅದು.